ದೊಡ್ಡ ಕುರುಬರಹಳ್ಳಿಯಲ್ಲಿ ಗ್ರಾಮಸ್ಥರೆಲ್ಲ ಹಾಗೂ ಭಕ್ತಾದಿಗಳೆಲ್ಲ ಶ್ರೀ ಗಂಗಮ್ಮ ದೇವಿಯ ದೇವಸ್ಥಾನವನ್ನು ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ನಿರ್ಮಾಣ ಮಾಡಿದ ನಂತರ ಸತತ ಸತತ 3 ವರ್ಷಗಳ ಕಾಲ ಈ ಒಂದು ಗಂಗಮ್ಮ ದೇವಿಗೂ ಹಾಗೂ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ದೇವತೆಗಳಿಗೂ ದೀಪೋತ್ಸವವನ್ನು ಸತತ 3 ವರ್ಷಗಳಿಂದ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಈಗ ನಾವು ಅಂದರೆ ದೊಡ್ಡ ಕುರುಬರಹಳ್ಳಿಯ ಗ್ರಾಮಸ್ಥರೆಲ್ಲ ಈ ಒಂದು ಗಂಗಮ್ಮ ದೇವಿಗೂ ಹಾಗೂ ಗ್ರಾಮದ ದೇವತೆಗಳಿಗೆ ನಾಲ್ಕನೇ ವರ್ಷದ ದೀಪೋತ್ಸವವನ್ನು ಆಚರಿಸುತ್ತಿದ್ದೇವೆ. ನಾವೆಲ್ಲ ಈ ಒಂದು ದೀಪೋತ್ಸವನ ಹೇಗೆಲ್ಲ ಆಚರಣೆ ಮಾಡಿದ್ವಿ, ಎಷ್ಟೆಲ್ಲ ಪ್ರೀತಿಯಿಂದ ಭಕ್ತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಿದ್ವಿ, ಮೋರೋವರ್ ಎಷ್ಟು ಕಷ್ಟದಿಂದ ಈ ಒಂದು ಆಚರಣೆಯನ್ನು ಮಾಡಿದ್ವಿ ಎಂದು ಈ ಒಂದು ಪ್ರಪಂಚಕ್ಕೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ.
ಮೊದಲು ಮನೆಯಲ್ಲಿ ಪೂಜೆ ನೆರವೇರಿಸಲಾಯಿತು. ನಂತರ
ದೊಡ್ಡ ಕುರುಬರಹಳ್ಳಿ ದೀಪೋತ್ಸವ ಪ್ರಯುಕ್ತ ನಮ್ಮ ಮನೆಯಲ್ಲಿ ದೀಪಗಳನ್ನು ಹೊರಲು ಸಿದ್ಧವಾದ ದೀಪಗಳು.
ನಮ್ಮ ಮನೆಯ ಹೆಣ್ಣು ದೀಪಗಳನ್ನು ಹೊರುತ್ತಾ
ದೊಡ್ಡ ಕುರುಬರಹಳ್ಳಿ ಗ್ರಾಮದ ದೀಪೋತ್ಸವದ ಅಂಗವಾಗಿ ದೊಡ್ಡ ಕುರುಬರಹಳ್ಳಿಯ ನಾರಿ ಶಕ್ತಿ ದೀಪೋತ್ಸವನ್ನ ದೀಪಗಳನ್ನ ಹೊರುತ್ತಿರ್ತಕ್ಕಂಥದ್ದು.
ದೀಪೋತ್ಸವದ ಮೆರವಣಿಗೆ ಸಾಗುತ್ತೆ.
ಸಾರಿಸಿ ಗುಡಿಸಿ ರಂಗೋಲಿ ಮನೆ ಮುಂದೆ ದೀಪೋತ್ಸವ ಪ್ರಯುಕ್ತ ಸಂಭ್ರಮದ ಮೆರವಣಿಗೆ, ದೀಪೋತ್ಸವದ ಮೆರವಣಿಗೆ ದೇವಸ್ಥಾನದ ಕಡೆಗೆ. ಸಂಭ್ರಮದ ಮೆರವಣಿಗೆ, ದೀಪೋತ್ಸವದ ಮೆರವಣಿಗೆ ದೇವಸ್ಥಾನದ ಕಡೆಗೆ.
ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದ ಹತ್ತಿರ ಬಂದ ನಾರಿ ಶಕ್ತಿಯ ದೀಪೋತ್ಸವದ ಮೆರವಣಿಗೆ.
ದೇವಸ್ಥಾನದ ಹತ್ತಿರ ಬಂದ ಮೆರವಣಿಗೆ. ದೇವಸ್ಥಾನ ಚೌಡೇಶ್ವರಿ, ಶ್ರೀ ಚೌಡೇಶ್ವರಿ ದೇವಸ್ಥಾನದ ಹತ್ತಿರ ಬಂದ
ದೇವಸ್ಥಾನದ ಸುತ್ತ ಒಂದು ಸುತ್ತು ಪ್ರದಕ್ಷಿಣೆಯ ನಂತರ ಎಲ್ಲರೂ ಸಾಲಾಗಿ ಕೂರುತ್ತಾ
ಶ್ರೀ ಚೌಡೇಶ್ವರಿ ಅಮ್ಮನವರ ಮುಂದೆ ದೀಪೋತ್ಸವದ ಸಂಭ್ರಮ, ಉಲ್ಲಾಸ, ಹರ್ಷೋಲ್ಲಾಸ. ಶ್ರೀ ಚೌಡೇಶ್ವರಿ ಅಮ್ಮನವರು.
ಪೂಜಾ ಸಮಯ, ಮಂಗಳಹಾರತಿ, ಹೂ ಕೊಟ್ಟು ಆಶೀರ್ವದಿಸುವುದು,
ತೀರ್ಥ ಪ್ರಸಾದ,
ಶ್ರದ್ಧಾ ಭಕ್ತಿಯ ಪೂಜಾ ಕಾರ್ಯಗಳು. ಪೂಜೆಯ ನಂತರ ಗ್ರಾಮದ ಕಡೆಗೆ. ಈಗ ಗಂಗಮ್ಮ ದೇವಿಗೆ ದೀಪೋತ್ಸವ. ರಂಗು ರಂಗಾದ ರಂಗೋಲಿ, ಆಹಾಹಾ, ರಂಗು ರಂಗಾದ ರಂಗೋಲಿ ರಸ್ತೆಯಲ್ಲೆಲ್ಲ ಮನೆ ಮುಂದೆ ಡೋಲು ಬಳಗದ ಸ್ವಾಗತ. ಬಣ್ಣ ಬಣ್ಣದ ರಂಗೋಲಿ ದೇವಸ್ಥಾನದ ಹಿಂದೆ ಮುಂದೆ ಎಲ್ಲ. ಶ್ರೀ ಗಂಗಮ್ಮ ದೇವಸ್ಥಾನದ ಹತ್ತಿರ ಬಂದ ನಾರಿ ಶಕ್ತಿಯ ದೀಪೋತ್ಸವದ ಮೆರವಣಿಗೆ. ಗಂಗಮ್ಮ ದೇವಸ್ಥಾನದ ಹತ್ತಿರ ಬಂದ ನಾರಿ ಶಕ್ತಿಯ ಮೆರವಣಿಗೆ. ಪುಟ್ಟ ಮಕ್ಕಳ ಆಟೋಟ. ಗೋಪಾಲನು ಸೇರಿ ಗ್ರಾಮಸ್ಥರೆಲ್ಲ ತೆಂಗಿನಕಾಯಿಗಳನ್ನು ಒಡೆದಂತಹ ಸಂದರ್ಭ. ಶ್ರೀ ಗಂಗಮ್ಮ ದೇವಿಗೆ ಸ್ವಾಮಿಗಳಿಂದ ಮಂಗಳಹಾರತಿ. ಭಕ್ತಿಯಲ್ಲಿ ಮುಳುಗಿದ ಗ್ರಾಮಸ್ಥರು. ಶ್ರೀ ಗಂಗಮ್ಮ ದೇವಿಯಲ್ಲಿ ಎಲ್ಲರೂ ಪ್ರಾರ್ಥನೆ, ತೀರ್ಥ ಪ್ರಸಾದ ವಿನಿಯೋಗ. ಸ್ವಾಮಿಗಳಿಂದ ಕುಂಕುಮ ನೀಡುತ್ತಿರುವ, ಭಕ್ತಾದಿಗಳಿಗೆ ಹೂ ನೀಡುತ್ತಿರುವ ಗೋಪಾಲ. ಗ್ರಾಮಸ್ಥರ ಪಾಲ್ಗೊಳ್ಳುವಿಕೆ. ಈಗ ಮೂರನೇ ದೇವಿಯಾದ
ಈಗ ಪಟಾಲಮ್ಮ ದೇವತೆಗೆ ದೀಪೋತ್ಸವದ ಮೆರವಣಿಗೆ ನಡೆಯುತ್ತಿದೆ. ಪಟಾಲಮ್ಮ ದೇವಸ್ಥಾನಗಳ ಮೆರವಣಿಗೆ, ದೀಪೋತ್ಸವದ ಮೆರವಣಿಗೆ. ಓ.
ಬರಿಗಾಲಲ್ಲಿ ನಾರಿ ಶಕ್ತಿಯ ದೀಪೋತ್ಸವದ ಮೆರವಣಿಗೆ
ಪಟಾಲಮ್ಮ ದೇವತೆಯ ದೇವಸ್ಥಾನದ ದಾರಿಯಲ್ಲಿ ದೀಪೋತ್ಸವದ ಮೆರವಣಿಗೆ ನಡೆಯುತ್ತಿದೆ, ನಡೆಯುತ್ತಿದೆ.
ಬರಿಗಾಲಲ್ಲಿ ಕಲ್ಲು ಮುಳ್ಳೆನ್ನದೆ ಗ್ರಾಮಸ್ಥರು ಹಾಗೂ ನಾರಿ ಶಕ್ತಿಯ ದೀಪೋತ್ಸವದ ಮೆರವಣಿಗೆ ಪಟಾಲಮ್ಮ ದೇವಸ್ಥಾನದ ಕಡೆ ನಡೆಯುತ್ತಿದೆ. ಪಟಾಲಮ್ಮ ದೇವಸ್ಥಾನದ ಹತ್ತಿರ ಬಂದು ಸುತ್ತಿ ಹಾಕುತ್ತಾ ನಾರಿ ಶಕ್ತಿಯ ದೀಪೋತ್ಸವದ ಭಕ್ತಿಯ ಮೆರವಣಿಗೆ. ಪಟಾಲಮ್ಮ ದೇವಿಗೆ ಪೂಜಾ ವಸ್ತುಗಳ ಅರ್ಪಣೆ. ಪೂಜಾ ಸಮಯದಲ್ಲಿ ಶಿಸ್ತುಬದ್ಧ ಶ್ರದ್ಧಾ ಭಕ್ತಿಯ ನಾರಿ ಶಕ್ತಿ. ಪಟಾಲಮ್ಮ ದೇವಸ್ಥಾನದ ಗರ್ಭಗುಡಿ. ಪಟಾಲಮ್ಮ ದೇವಿ, ಪಟಾಲಮ್ಮ ದೇವಿ ಗರ್ಭಗುಡಿಯ ಮುಂದೆ.
ಅರ್ಚಕರು ಕುಂಕುಮ ಗೋಪಾಲ ಹೀಗಿತ್ತು ನಮ್ಮ ದೊಡ್ಡಕುರುಬರಹಳ್ಳಿಯ ಗ್ರಾಮಸ್ಥರ ಶ್ರೀ ಗಂಗಮ್ಮ ದೇವಿಯ ದೀಪೋತ್ಸವದ ಆಚರಣೆ ಹಾಗೂ ದೇವತೆಗಳ ದೀಪೋತ್ಸವ ಆಚರಣೆ. ಈ ಒಂದು ದೀಪೋತ್ಸವದ ಉದ್ದೇಶ ಜನರಲ್ಲಿ ದೈವದ ಮೇಲೆ, ದೇವರ ಮೇಲೆ, ದೇವತೆಗಳ ಮೇಲೆ ನಂಬಿಕೆ ಹೆಚ್ಚಾಗುವುದು ಹಾಗೂ ಜನರಲ್ಲಿ ಭಕ್ತಿ, ಮಾನವರಲ್ಲಿ ಶಕ್ತಿ ಇರುತ್ತದೆ. ಆ ಶಕ್ತಿಗೆ ಭಕ್ತಿ ಇನ್ನಷ್ಟು ಮತ್ತಷ್ಟು ಹಾಡಾಗಿ ಸೇರ್ಪಡೆಗೊಂಡು ಜನರಲ್ಲಿ ಸುಖ ಸಮೃದ್ಧಿ, ನಾಡು ಸೃಷ್ಟಿ ಎಲ್ಲವೂ ಸುಖ ಸಮೃದ್ಧಿಯಾಗಿರಲೆಂದು ಈ ಒಂದು ದೀಪೋತ್ಸವದ ಆಚರಣೆ ಎಲ್ಲರಿಗೂ ಒಳ್ಳೆಯದಾಗಲಿ.